Vajraksha News, ಇದು ಸತ್ಯದ ಬೆಳಕು. ಕರುನಾಡಲ್ಲಿ ಅರಣ್ಯ ಸಂಪತ್ತು, ಖನಿಜ ಸಂಪತ್ತು, ನದಿಗಳು, ಜಲಧಾರೆಗಳು, ಕಣಿವೆಗಳು, ಬೆಟ್ಟಗುಡ್ಡಗಳು ಸಮೃದ್ಧಿಯಿಂದ ಇದ್ದು ನಾಡಿನ ಸೊಬಗನ್ನು ಹೆಚ್ಚಿಸಿ ಪ್ರಬುದ್ಧವಾಗಿವೆ ಎಂದು ಶಾಸಕ ಎಸ್ ಮುನಿರಾಜ್ ಹೇಳಿದರು. ಹಾವನೂರು ಬಡಾವಣೆಯ ಅಸೆಂಟ್ ಪದವಿ ಪೂರ್ವ ಕಾಲೇಜು ವತಿಯಿಂದ 70ನೇ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಅಸೆಂಟ್ ಕನ್ನಡ ಕಲರವ 2025 ಎಂಬ ಶೀರ್ಷಿಕೆಯಡಿ 2 ದಿನಗಳ ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅನೇಕ ದಾರ್ಶನಿಕರ, ಸಾಹಿತಿಗಳ, ಚಿಂತಕರ ಮತ್ತು ವಿಜ್ಞಾನಿಗಳನ್ನು ಕಂಡ ಈ ಭೂಮಿ ಪುಣ್ಯಭೂಮಿ ಎಂದು ಬಣ್ಣಿಸಿದರು. ಕಾಲೇಜಿನಿಂದ ಪ್ರಾರಂಭವಾದ ಮೆರವಣಿಗೆ ಡೊಳ್ಳು ಕುಣಿತ, ವೀರಗಾಸೆ, ಪೂಜಾ ಕುಣಿತ, ನೂರಾರು ವಿದ್ಯಾರ್ಥಿನಿಯರು ಕಳಸ ಹೊತ್ತು ಹೆಸರಘಟ್ಟ ಮುಖ್ಯ ರಸ್ತೆಯಿಂದ ಬಾಗಲಗುಂಟೆಯ ಆಟದ ಮೈದಾನ, ಮಾರಮ್ಮನ ದೇವಸ್ಥಾನ, ಹಾವನೂರು ಬಡಾವಣೆಯ ಮುಖ್ಯ ರಸ್ತೆಯಿಂದ ನಡೆದು ಜಾಗೃತಿಯನ್ನು ಮೂಡಿಸಿದರು. ವಿದ್ಯಾರ್ಥಿಗಳಿಂದ ನೃತ್ಯ, ಹಾಡು ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಮಧ್ಯಾಹ್ನ ವೇದಿಕೆ ಕಾರ್ಯಕ್ರಮದಲ್ಲಿ ಸಾಹಿತಿ ಕಾಳೇಗೌಡ ನಾಗವಾರ್ ಮಾತನಾಡಿದರು. ಪ್ರಾಂಶುಪಾಲ ಬಿಎಂ ವೆಂಕಟೇಶ್, ಚಿತ್ರನಟ ಹೊನ್ನವಳ್ಳಿ ಕೃಷ್ಣ, ಕಿರುತೆರೆ ನಟಿ ಪುನೀತಾ ಗೌಡ, ಪ್ರಾಧ್ಯಾಪಕರಾದ ಜಯಶಂಕರ್ ಹಲಗೂರು, ಶ್ವೇತಾ ವೆಂಕಟೇಶ್, ರಾಘವೇಂದ್ರ ಮಸ್ಕಲ್ ಮುಂತಾದವರಿದ್ದರು. Vajraksha news report, Kemparaju, Peenya, Dasarahalli.
ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ವೆಂಕಟೇಶ್ ಅವರು ತಾಯಿ ಭುವನೇಶ್ವರಿಗೆ ಪೂಜೆ ಸಲ್ಲಿಸಿ ನಾಡಧ್ವಜ ಕನ್ನಡದ ಬಾವುಟನ ಹಾರಿಸಿ ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ. ಕನ್ನಡ ಭಾಷೆಗೆ 2500 ವರ್ಷಗಳ ಇತಿಹಾಸ ಇರತಕ್ಕಂಥ ಭಾಷೆ ನಮ್ಮದು. ಅನೇಕ ಸಾಹಿತಿಗಳನ್ನ, ಕವಿಗಳನ್ನ, ಫಾಲ್ಕೆ ಪ್ರಶಸ್ತಿ ವಿಜೇತರನ್ನ, ವಿಶ್ವಮಾನವರನ್ನ, ರಾಷ್ಟ್ರಕವಿನ ಕಂಡಂತ ನಾಡು ನಮ್ಮದು. ಕವಿಗಳು ಈ ನಾಡನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ವರ್ಣಿಸಿದ್ದಾರೆ. ಎಲ್ಲ ಭಾಷೆ, ಎಲ್ಲ ಧರ್ಮ, ಎಲ್ಲ ಜನ, ಎಲ್ಲ ರಾಜ್ಯದ ಜನ ನಮ್ಮ ನಾಡಿನಲ್ಲಿ ವಾಸ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದು ಇಲ್ಲಿ ಬದುಕು ಕಟ್ಕೊಂಡಿದ್ದಾರೆ. ಅಂಥವ್ರಿಗೆಲ್ಲ ನಾವು ಒಂದು ಕಿವಿ ಮಾತಾಡೋದಿಷ್ಟೇ, ನಮ್ಮ ಭಾಷೆನ ಕಲೀರಿ, ನಿಮ್ಮ ಮಕ್ಕಳಿಗೆ ನಮ್ಮ ಭಾಷೆನ ಕಲಿಸ್ಕೊಡಿ, ಅದೇ ರೀತಿ ನಮ್ಮ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಿ, ನಮ್ಮ ಸಂಸ್ಕೃತಿ ಏನಿದೆಯೋ ಕನ್ನಡದ ಸಂಸ್ಕೃತಿನ ಕಲ್ಕೊಳ್ಳಿ. ಅನೇಕ ಹಬ್ಬಗಳನ್ನ, ಊರಹಬ್ಬಗಳನ್ನ ನಾವು ಆಚರಣೆ ಮಾಡ್ತೀವಿ, ಅದ್ರಲ್ಲಿ ನೀವು ಕೂಡ ಭಾಗಿಯಾಗಿ ಅಂತೇಳಿ ಅವ್ರಿಗೆ ಕಿವಿ ಮಾತು ಹೇಳ್ತೀವಿ. ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಯಾರಿಗೆ ಒಂದು ಸಣ್ಣ ಅಹಿತಕರ ಘಟನೆ ಇಲ್ಲದೆ ಬಂದಂತ ಎಲ್ಲರಿಗೂ ನಮ್ಮ ಅಣ್ಣ ತಮ್ಮಂದರ ರೀತಿ ನಾವು ಅವ್ರು ನೋಡಿಕೊಂಡು ಅವರ ಕಷ್ಟ ಸುಖದಲ್ಲಿ ನಾವು ಭಾಗಿಯಾಗಿ ಪ್ರೀತಿಯಿಂದ ಅವ್ರನ್ನ ಕಾಣ್ತಾ ಇದ್ದೀವಿ. ಅಂತ ವಿಶಾಲ ಹೃದಯ ಇರತಕ್ಕಂಥ ವಿಶಾಲ ಕರ್ನಾಟಕ ನಮ್ದು.
ಅನೇಕ ಅರಣ್ಯ ಸಂಪತ್ತು, ಖನಿಜ ಸಂಪತ್ತು, ನದಿ ಸರೋವರಗಳನ್ನ ಹೊಂದಿರತಕ್ಕಂಥ ನಾಡು ನಮ್ಮದು. ಅದರೊಟ್ಟಿಗೆ 8 ಜನ ಪಾಲ್ಕೆ ಪ್ರಶಸ್ತಿ ವಿಜೇತರು, ರಾಷ್ಟ್ರಕವಿ ಕುವೆಂಪು ಅವರು, ಇಂಥ ಮಹನೀಯರನ್ನ ಕಂಡಂತ ನಾಡು ನಮ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಬೆಂಗಳೂರು, ಕರ್ನಾಟಕ ಹೆಸರು ಮಾಡಿದೆ. 1956ರಲ್ಲಿ ಏಕೀಕರಣ ಆದಮೇಲೆ ಅಂದಿನಿಂದ ಇಂದಿನವರೆಗೂ ಕನ್ನಡದ ನಾಡ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಅವತ್ತು ನಮ್ದು ಮೈಸೂರು ರಾಜ್ಯ ಇತ್ತು. 1973ರಲ್ಲಿ ಇದು ಕರ್ನಾಟಕ ರಾಜ್ಯ ಆಯಿತು. ಕರ್ನಾಟಕ ರಾಜ್ಯ ಆದ್ಮೇಲೆ ರಾಜ್ಯದ ಮೂಲೆ ಮೂಲೆಯಲ್ಲೂ ನವೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ವರೆಗೂ ಕನ್ನಡದ ನಾಡ ಹಬ್ಬನ ಆಚರಣೆ ಮಾಡೋ ಪದ್ಧತಿ ಇದೆ. ಇಲ್ಲಿ ಇವತ್ತು ವಿದ್ಯಾರ್ಥಿಗಳು, ಸ್ಟಾಫು, ನಮ್ಮ ವೆಂಕಟೇಶ್ ಅವರು, ಇನ್ನೂ ಒಂದಷ್ಟು ಜನ ಬಂದಿರತಕ್ಕಂಥ ಅತಿಥಿಗಳು ಶಿಸ್ತುಬದ್ಧವಾಗಿ ನಮ್ಮ ನಾಡದೇವತೆ ಮೆರವಣಿಗೆ ಮೂಲಕ ಸಾರ್ವಜನಿಕರ ಗಮನ ಸೆಳೀಬೇಕು ಅಂತೇಳಿ ನೀವು ಪಾದಯಾತ್ರೆ ಹೊರಟಿದ್ದೀರ. ತಾಯಿ ಭುವನೇಶ್ವರಿ ನಿಮ್ಗೆಲ್ಲ ಒಳ್ಳೇದು ಮಾಡಲಿ. ವಿಶೇಷವಾಗಿ ಈ ಕಾಲೇಜಿನಲ್ಲಿ ಕಲಿಯುವಂಥ ಮಕ್ಕಳು ಚೆನ್ನಾಗಿ ಕಲಿತು ನಮ್ಮ ಸಮಾಜಕ್ಕೆ ಆಸ್ತಿ ಆಗ್ಬೇಕು. ಒಂದು ಹುಡುಗ ಏನಾದರೂ ಸಾಧನೆ ಮಾಡಿದ್ರೆ ಸಮಾಜ ಅವನ್ನ ಬೆರಳು ತೋರಿಸಿ ಹೊಗಳುತ್ತೆ. ಅದೇ ಏನಾದರೂ ತಪ್ಪು ಮಾಡಿದ್ರೆ ಬೆರಳು ತೋರಿಸಿ ಅವನಿಗೆ ಚೀಮಾರಿ ಹಾಕುತ್ತೆ. ನಮ್ಮ ಆಸೆ ಈ ಕಾಲೇಜಿನಲ್ಲಿ ಓದೋ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತನ್ನ ತಂದೆ ತಾಯಿಗೆ, ತನ್ನ ಕಾಲೇಜ್ಗೆ, ತನ್ನ ಜೀವನದ ಬದುಕು ಕಟ್ಕೊಳಕ್ಕೆ ಒಳ್ಳೆಯ ಕೀರ್ತಿ ತರಲಿ, ಒಳ್ಳೆಯ ಮಕ್ಕಳಾಗಿ ಹೊರಹೊಮ್ಮಿ. ಕಾಲೇಜ್ ಆದ್ಮೇಲೆ PU college 2 ವರ್ಷ, ಅದಾದ ನಂತರ ಒಂದು 4 ವರ್ಷ ಡಿಗ್ರಿ. ಈ 6 ವರ್ಷಗಳ ಕಾಲ ಮನಸ್ಸನ್ನ ಹತೋಟಿ ಇಟ್ಕೊಳ್ಳಿ. ಮನಸ್ಸು ಚಂಚಲ, ಎಲ್ಲ ಬಯಸುತ್ತೆ, ಎಲ್ಲ ಬೇಕು ಅಂತ ಬಯಸುತ್ತೆ. ಒಳ್ಳೆ ಶೂ ಬೇಕು, ಒಳ್ಳೆ ಮೊಬೈಲ್ ಬೇಕು, ಒಳ್ಳೆ ಬಟ್ಟೆ ಬೇಕು, ಒಳ್ಳೆ ಹೇರ್ ಕಟ್ ಮಾಡಿಸ್ಬೇಕು, ಎಲ್ಲ ಆಸೆ ತುಂಬಿ ತುಳುಕ್ತಾ ಇರುತ್ತೆ. ನಿಮ್ಮ ಮಾನಸಿಕ ಹತೋಟಿನ ಒಂದು 4-6 ವರ್ಷಗಳ ಕಾಲ ಹಿಡಿತದಲ್ಲಿ ಇಟ್ಕೊಂಡ್ರೆ ಆ ನಂತರ ನಿಮ್ಮ ಜೀವನ ಸುಖಮಯವಾಗಿ ನೀವು ಕಳೀಬೋದು. ಅಂತ ವಿದ್ಯಾರ್ಥಿಗಳಾಗಿ ಈ ಕಾಲೇಜಿನಲ್ಲಿ ಅನೇಕ ಸಂಸ್ಕಾರಗಳ, ಶೈಕ್ಷಣಿಕ ಜೊತೆಗೆ, ವಿದ್ಯಾಭ್ಯಾಸದ ಜೊತೆಗೆ ಇಲ್ಲಿನ ಸಂಸ್ಕಾರವನ್ನು ಹೇಳ್ಕೊಡ್ತಾ ಇದ್ದಾರೆ ಈ ಕಾಲೇಜಿನಲ್ಲಿ. ಹಾಗಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಅರ್ಪಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ, ತಾಯಿ ಭುವನೇಶ್ವರಿ ನಿಮಗೆ ಆಶೀರ್ವಾದ ಮಾಡಲಿ ಅಂತೇಳಿ ನಮ್ಮ ಮನೆಯಿಂದ ನಾವು ಕನ್ನಡ ಪ್ರಾರಂಭ ಮಾಡಬೇಕು. ನಮ್ಮ ಮನೆಯಲ್ಲಿ ಫಸ್ಟ್ ಶುರು ಮಾಡಬೇಕು. ಅಮ್ಮ, ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ, ಚಿಕ್ಕಣ್ಣ, ದೊಡ್ಡಣ್ಣ, ಅತ್ತೆ, ಮಾವ, ಈ ಭಾಷೆಗಳು ಬರಬೇಕು. ನಮ್ಮ ಮಕ್ಕಳು ಇವತ್ತು 80 ವರ್ಷದ ಅಜ್ಜಿನ ಆಂಟಿ ಅಂತಾರೆ, 80 ವರ್ಷದ ಮುದುಕನ್ನು ಕೂಡ ಅಂಕಲ್ ಅಂತಾರೆ. ಆ ಭಾಷೆಗಳ ಬೇಕು, ಇಂಗ್ಲೀಷ್ ಬೇಕು ವಿದ್ಯಾಭ್ಯಾಸಕ್ಕೋಸ್ಕರ, ಬದುಕಕ್ಕೋಸ್ಕರ. ಈ ದೇಶದಲ್ಲಿ ಏನಾದ್ರು ತಲೆ ಎತ್ಕೊಂಡು ಬದುಕಬೇಕಾದ್ರೆ ಇಂಗ್ಲೀಷ್ ಅವಶ್ಯಕತೆ ಇದೆ. ಆದ್ರೆ ನಮ್ಮ ಭಾಷೆನ ಕೊಂದು ಆ ಭಾಷೆಗೆ ಆದ್ಯತೆ ಕೊಡ್ಬೇಡಿ. ನಮ್ಮ ಭಾಷೆ ನಮ್ಮ ಮನೆಯಲ್ಲಿ, ನಮ್ಮ ಬೀದಿಯಲ್ಲಿ, ನಮ್ಮ ಅಂಗಡಿಯಲ್ಲಿ, ಎಲ್ಲೇ ಹೋಗ್ಲಿ ನಮ್ಮ ಭಾಷೆಗೆ ಆದ್ಯತೆ ಕೊಡಿ. ಕೆಲವು ರಾಜ್ಯಗಳಲ್ಲಿ ನೋಡಿರ್ಬೋದು ನೀವು, ತಮಿಳ್ನಾಡಿಗೆ ಹೋಗಿ ನೀವು ಬೇರೆ ಭಾಷೆ ಮಾತಾಡಲ್ಲ, ತಮಿಳೇ ಮಾತಾಡ್ತಾರೆ. ಆ ಅಭಿಮಾನ ಕನ್ನಡದ ನಮ್ಮವ್ರಿಗೂ ಇರಬೇಕು ಅಂತೇಳಿ ನಿಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
Vajraksha News, ಇದು ಸತ್ಯದ ಬೆಳಕು.